ಸಿಪ್ಪೆಲ್ಲ ಹಾಕು, ಆಮೇಲೆ ಡಸ್ಟ್ಬಿನ್ಗೆ ಹಾಕೋಣ. ಮೂರು ಮ್ಯಾಂಗೋ ಇದೆ, ಸಿಪ್ಪೆ ಸುಲಿಬೇಕು. ಇದು ಎರಡು ಇನ್ನೂ ಸುಲಿಬೇಕು.
ಇದು ಮ್ಯಾಂಗೋ ಸೀಸನ್ ಸ್ಪೆಷಲ್ ಬಾಗಂಪಲ್ಲಿ ಮ್ಯಾಂಗೋ. ಇದು ತುಂಬ ಸ್ವೀಟಾಗಿರುತ್ತೆ. ಇದು ಬಿಟ್ಟರೆ ಆಲ್ಫೋನ್ಸ, ಇದೆರಡೇ ಚೆನ್ನಾಗಿ ತುಂಬ ಸ್ವೀಟಾಗಿರುತ್ತೆ ಮ್ಯಾಂಗೋ ಸೀಸನಲ್ಲಿ. ಆ್ಯಕ್ಚುಲಿ ಒಂದು ಮಳೆ ಬಿದ್ದ ಮೇಲೆ ಮ್ಯಾಂಗೋ ಸ್ವೀಟಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹುಳಿ ಉಳ್ಳುಳ್ಳಗೆ ಹುಳಿಯಾಗಿರುತ್ತೆ.
ಮ್ಯಾಂಗೋ ಮೂರು ಕಟ್ ಮಾಡಾಯಿತು. ಇವಾಗೆಲ್ಲ ಜಾರ್ಗೆ ಹಾಕ್ತಾಯಿದ್ದಾರೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡೋಕ್ಕೆ. ನೋಡಿ, ಮ್ಯಾಂಗೋ ಎಲ್ಲ ಕಟ್ ಮಾಡಿ ಹಾಕಿರೋದು, ಸಿಪ್ಪೆ ತೆಗೆದು ಸಕ್ಕರೆ ಹಾಕ್ತಾಯಿದ್ದಾರೆ. 2 ಸ್ಪೂನ್ ಸಕ್ಕರೆ ಹಾಕಿದ್ರು. ಆಗ ಹಾಲು ಹಾಕ್ತಾಯಿದ್ದಾರೆ. ಇವಾಗ ಮಿಕ್ಸಿಗೆ ಹಾಕ್ತಾರೆ. ನೀರು ಹಾಕ್ಬಾರ್ದು, ಹಾಲು ಮಾತ್ರ ಹಾಕಬೇಕು. ಮ್ಯಾಂಗೋ ಮಿಲ್ಕ್ ಶೇಕ್ ರೆಡಿ. ಇವಾಗ ಸರ್ವ್ ಮಾಡಿ ನೋಡಿ, ಎಷ್ಟು ನೈಸ್ ಆಗಿದೆ. ಆಗಲ್ಲ. Mango milk shake ready. ಎಷ್ಟು ಗಟ್ಟಿ ಇದೆ. Mango milk shake ready.
ಇದನ್ನೇ ಫ್ರಿಜ್.